ನಮಸ್ಕಾರ ವೀಕ್ಷಕರೇ. ಹಿಂದೂ ಧರ್ಮ ಪ್ರಪಂಚದಲ್ಲಿಯೇ ಅತ್ಯಂತ ಹಳೆಯ ಧರ್ಮ ಅಂತ ಕರಿತೀವಿ. ಹಿಂದೂ ಧರ್ಮದಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯಕ್ಕೆ ಎಲ್ಲರೂ ಕೂಡ ತಲೆಬಾಗ್ತೀವಿ. ಅದರ ಜೊತೆಗೆ ನಮ್ಮ ಭಾರತ ದೇಶದಲ್ಲಿ ವಿವಿಧ ತೀರ್ಥಯಾತ್ರೆಯನ್ನ ಮಾಡಬೇಕು ಅಂತಂದ್ರೆ ಪುಣ್ಯ ನದಿಗಳನ್ನ, ಪುಣ್ಯ ಸರೋವರಗಳನ್ನ ಕಣ್ತುಂಬ್ಕೊಳ್ಬೇಕು ಅಂತ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಆದ್ರೆ ಪ್ರಮುಖವಾಗಿ ಕೆಲವೊಂದಿಷ್ಟು ಜನಕ್ಕೆ ಯೋಗ ಬಂದ್ರಷ್ಟೇ ಆ ತೀರ್ಥಯಾತ್ರೆ ಸಂಪೂರ್ಣವಾಗಿ ಸಫಲ ಆಗುತ್ತೆ ಅನ್ನುವಂಥ ಮಾತನ್ನ ಕೂಡ ಕೇಳಿದ್ದೀವಿ. ಯಾಕಪ್ಪ ಇವತ್ತು ಹಿಂದೂ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ನಮ್ಮ ಹಿಂದೂ ಧರ್ಮವನ್ನ ವಿದೇಶದಲ್ಲೂ ಕೂಡ ಪ್ರಚಾರ ಮಾಡುವ ಮುಖಾಂತರವಾಗಿ ನಮ್ಮ ಹಿಂದೂ ಧರ್ಮದ ಪ್ರಾಮುಖ್ಯತೆಯನ್ನ, ನಮ್ಮ ಹಿಂದೂ ಧರ್ಮದ ಗೌರವ ಘನತೆಯನ್ನ ಬಂಗಾರದ ಕಳಶದ ರೀತಿಯಲ್ಲಿ ಹೊತ್ಕೊಂಡು ಈಗಲೂ ಕೂಡ ಕೆಲವೊಂದಿಷ್ಟು ಜನರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹಿಂದೂ ಧರ್ಮದ ಪ್ರಚಾರದಲ್ಲಿ ತೊಡಗಿರುವಂತಹ ಆಚಾರ್ಯ ಕಂ ಕೃಷ್ಣಮಾಚಾರ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಅದರ ಜೊತೆಗೆ ಕೆಲವೊಂದಿಷ್ಟು ಮಾತುಕತೆಯನ್ನ ನಡೆಸೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಗುರುಜಿ?
ಚೆನ್ನಾಗಿದ್ದೀವಮ್ಮ, ತಾವು ಹೇಗಿದ್ದೀರಾ?
ಖಂಡಿತ ತುಂಬಾ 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 ಚೆನ್ನಾಗಿದ್ದೀನಿ ಗುರುಜಿ. ಕಾರ್ಯಕ್ರಮ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಶ್ಲೋಕದ ಮುಖಾಂತರ ಶುರು ಮಾಡೋಣ.
ಕೃಷ್ಣೋ ರಕ್ಷತು ನೋ ಜಗತ್ರಯ ಗುರೋ ಕೃಷ್ಣಂ ನಮಸ್ಯಾಮ್ಯಹಂ. ಕೃಷ್ಣೇ ನಾಮರಶತ್ರುವೋ ವಿನಿಹತಾ ಕೃಷ್ಣಾಯ ತಸ್ಮೈ ನಮಃ. ಕೃಷ್ಣಾದೇವ ಸಮುದ್ದಿತಂ ಜಗದಿತಂ ಕೃಷ್ಣಸ್ಯ ದಾಸ್ಯೋಸ್ಮ್ಯಹಂ. ಕೃಷ್ಣೇ ತಿಷ್ಠತಿ ಸರ್ವಮೇತದಖಿಲಂ ಯೇ ಕೃಷ್ಣ ರಕ್ಷಸ್ವ ಮಾಂ.
ಗುರುಜಿ, ಹಿಂದೂ ಧರ್ಮ ನಾನು ಮೊದಲೇ ಹೇಳಿದೆ, ಪ್ರಪಂಚದಲ್ಲೇ ಅತ್ಯಂತ ಹಳೆಯ ಧರ್ಮ. ಎಲ್ಲೋದ್ರೂ ಕೂಡ ಹಿಂದೂ ಧರ್ಮದ ಕುರುಹುಗಳು ನಮಗೆ ಸಿಗ್ತಾ ಹೋಗುತ್ತೆ. ಹಿಂದೂ ಧರ್ಮವನ್ನ ಪ್ರಚಾರ ಮಾಡಬೇಕು ಇಡೀ ಪ್ರಪಂಚದಾದ್ಯಂತ ಅನ್ನುವಂಥದ್ದು ನಿಮ್ಮ ಕನಸು ಹೇಗಾಯ್ತು ಅಂತ?
ಧರ್ಮೋ ರಕ್ಷತಿ ರಕ್ಷಿತಃ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಎಸ್.
ಧರ್ಮವನ್ನು ನಾವು ಕಾಪಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಯಾವುದೋ ಒಂದು ರೀತಿಯಾಗಿ ನಮ್ಮೆಲ್ಲರನ್ನ ಅದರ ಸಂರಕ್ಷಣೆ ಮಾಡುತ್ತೆ ಅನ್ನೋದಕ್ಕೆ ನಮ್ಗೆ ಸಂದೇಹನೇ ಇಲ್ಲ.
ಹ್ಮ್ ಹ್ಮ್
ಅದರ ಉದ್ದೇಶದಿಂದ ಈ ಧರ್ಮ ಸಂರಕ್ಷಣೆ ನಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ನಾವು 1998ರಲ್ಲಿ ನಮ್ಮ ದೇಶ ಇಲ್ಲಿಂದ ಅಮೇರಿಕ ದೇಶಕ್ಕೆ ಹೋಗಿ ನಮ್ಮದೇ ಆಗಿರ್ತಕ್ಕಂತಹ ಒಂದು ದೇವಸ್ಥಾನವನ್ನು ಅಲ್ಲಿ ಕಟ್ಟಿ ನಮ್ಮೆಲ್ಲರ ಪುರೋಹಿತರ ಪಂಡಿತರಿಗೆಲ್ಲರಿಗೂ ಅನುಕೂಲ ಆಗಬೇಕು ಅಂತ ಅವ್ರನ್ನೆಲ್ಲರನ್ನೂ ಅಲ್ಲಿ ಕರೆಸ್ಕೊಂಡು ನಮ್ಮ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆಲ್ಲರಿಗೂ ಕೂಡ ಪೂಜಾ ಪುನಸ್ಕಾರ ಈ ಥರದ್ದನ್ನೆಲ್ಲ ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ ಗುರುಜಿ, ಯಾವ ದೇವಸ್ಥಾನ ಅದು, ಎಲ್ಲಿದೆ, ಅಮೇರಿಕದಲ್ಲಿ ಯಾವ ಭಾಗದಲ್ಲಿ ಬರುತ್ತೆ?
ವಾಷಿಂಗ್ಟನ್ DCಗೆ ತುಂಬ ಹತ್ತಿರವಾಗಿರ್ತಕ್ಕಂಥ ವರ್ಜೀನಿಯಾ, ಅದರ ಹತ್ತಿರದಲ್ಲಿ IAD ಅಂದರೆ ವಾಷಿಂಗ್ಟನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಜಸ್ಟ್ 2 ಮೈಲ್ಸ್ ಅವೇ ಪಕ್ಕದಲ್ಲೇ ಇರ್ತಕ್ಕಂತಹ ವರ್ಜೀನಿಯಾ ಸ್ಟರ್ಲಿಂಗಲ್ಲಿ ವೇದಿಕ್ ಟೆಂಪಲ್ ಆಫ್ ವರ್ಜೀನಿಯಾ ಅಂದರೆ ಸತ್ಯನಾರಾಯಣ ಸ್ವಾಮಿ ಆಲಯ, ಪ್ರಧಾನ ದೇವರು ಬಂದು ಸತ್ಯನಾರಾಯಣ.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಸೊ ನಮಗೆ ವೆಂಕಟರಮಣ, ಲಕ್ಷ್ಮಿ, ಸರಸ್ವತಿ, ಶಿವ, ಗಣೇಶ, ರಾಮ ಪರಿವಾರ, ಎಲ್ಲ ದೇವರುಗಳನ್ನು ಒಂದೇ ಕಡೆ ಇಟ್ಕೊಂಡು ಎಲ್ಲ ಭಕ್ತರಿಗೂ ಕೂಡ ನಾವು ಅಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ವಾ. ಓಕೆ ಗುರುಜಿ, 3 ದಶಕ ಅಂದ್ರೆ 30 ವರ್ಷಗಳಿಂದ ನೀವು ಅಲ್ಲೇ ಇದ್ದೀರಾ ಅಂತ ನಾನ್ ಕೇಳ್ಪಟ್ಟೆ. ಸೊ ಹೇಗ ಅನ್ನಿಸ್ತಾ ಇದೆ ನೋಡಿ, ಭಾರತ ದೇಶ, ನಮ್ಮ ಭಾರತ ದೇಶ ನಮ್ಮ ಸಂಸ್ಕೃತಿಗೇನ್ ಕಡಿಮೆ ಇಲ್ಲ ಬಿಡಿ, ನಾವೀಗ್ಲೂ ಕೂಡ ಆಚಾರದ ವಿಚಾರಗಳನ್ನ ಪಾಲಿಸ್ಕೊಂಡು ಬರ್ತಾ ಇರ್ತೀವಿ. ಸೊ ಅಲ್ಲಿ ಹೇಗಿರುತ್ತೆ ಅಂತ?
ಅಲ್ಲೂ ಕೂಡ ತುಂಬ ಎಲ್ಲನೂ ಶ್ರದ್ಧಾಭಕ್ತಿಯಿಂದ, ಸೊ ಇಲ್ಲಿ ನಮ್ಮ ಸಂಸ್ಕೃತಿಗೆ, ನಮ್ಮ ಸಾಂಪ್ರದಾಯಕ್ಕೆ ತುಂಬ ಮೈಲಿಗಳು ದೂರದಲ್ಲಿರೋದ್ರಿಂದ ನಾವೇನು ಕೂಡ ಕಡಿಮೆ ಇಲ್ಲ ಅಥವಾ ಏನು ನಾವು ಬಿಟ್ಕೊಡ್ಬಾರ್ದು, ನಮ್ಮ ಮಕ್ಕಳಿಗೆ ಎಲ್ಲ ವಿಧವಾಗಿರ್ತಕ್ಕಂತಹ ಆಶೀರ್ವಾದ ಸಿಗಬೇಕು ಅಂತ ತಂದೆ ತಾಯಿಗಳು ಕೂಡ ಅನೇಕ ರೀತಿಯಾಗಿ ಮ್ಯೂಸಿಕ್ ಆಗಲಿ, ಡ್ಯಾನ್ಸ್ ಕ್ಲಾಸ್ ಆಗಲಿ, ಶ್ಲೋಕ ಕ್ಲಾಸ್ ಆಗಲಿ, ಈ ಥರದ್ದೆಲ್ಲದನ್ನು ಮಕ್ಕಳಿಗೆ ಕೊಟ್ಟು ಚೆನ್ನಾಗಿ ಬೆಳೆಸ್ತಿದ್ದಾರೆ ಮಕ್ಕಳನ್ನೆಲ್ಲ ಈಗಲೂ ಕೂಡ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಈಗ್ಲೂನು ಅಲ್ಲಿ? ಓ ನೈಸ್. ಓಕೆ, ಅದು ಇನ್ನೂ ಕೂಡ ಕಂಟಿನ್ಯೂ ಆಗುತ್ತೆ ಮುಂದೆನೂ ಕೂಡ.
ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂದರೆ ನಮ್ಮ ಸಂಪ್ರದಾಯಕ್ಕೆ ತುಂಬ ದೂರ ಇರುವಾಗಲೇ ಅದರ ಮೇಲೆ ನಮ್ಗೆ ಶ್ರದ್ಧಾಭಕ್ತಿ ಜಾಸ್ತಿ ಆಗುತ್ತೆ ಅಂತ.
ಹ್ಮ್ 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 ಖಂಡಿತವಾಗ್ಲು ಗುರುಜಿ, ಈಗ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಹಿಂದೂ ಧರ್ಮ ಪ್ರತೀಕವಾದಂಥ ತೀರ್ಥಕ್ಷೇತ್ರಗಳಿದೆ, ಹಾಗೆ ಸಾಕಷ್ಟು ಪುಣ್ಯ ನದಿಗಳಿವೆ. ಗಂಗಾ ಮಾತೆಯನ್ನ ನಾವು ಮೈ ಮೇಲೆ ಚುಮ್ಸ್ಕೊಳ್ಬೇಕು, ಮಾನಸ ಸರೋವರ ದರ್ಶನ ಮಾಡಬೇಕು, ಅದರ ಜೊತೆಗೆ ಕಾಶಿಗೆ ಹೋಗ್ಬೇಕು, ವಿಶ್ವೇಶ್ವರನ ದರ್ಶನ ಮಾಡಬೇಕು, ನಾವು ಅಲಕನಂದ ನದಿಯಲ್ಲಿ ಮಿಂದು ಹೇಳಬೇಕು ಅಂತ ಸಾಕಷ್ಟು ಜನಕ್ಕೆ ಕನಸಿರುತ್ತೆ ಗುರುಜಿ. ನೀವು ಮಾನಸ ಸರೋವರದ ಯಾತ್ರೆಯನ್ನ ಕೈಗೊಂಡು ಈಗ ನಮ್ಮ ಭಾರತಕ್ಕೆ ಬಂದಿದ್ದೀರಾ, ಒಂದು ಟೀಮ್ ಅನ್ನ ಕರೆದುಕೊಂಡು, ಯಾಕೆ ಅನಿಸ್ತು ನಿಮ್ಗೆ?
27 ಜನ ಅಮೆರಿಕನ್ಸ್, ಅಂದರೆ ಅಲ್ಲೇ ಇರ್ತಕ್ಕಂಥ ಅಮೆರಿಕದಲ್ಲೇ ತುಂಬ ವರ್ಷದಿಂದ ಇರ್ತಕ್ಕಂಥ ಡಾಕ್ಟರ್ಗಳು ಮತ್ತು ಎಲ್ಲರನ್ನೂ ಕರ್ಕೊಂಡು ನಾವು ಕಾಠ್ಮಂಡು ನೇಪಾಳ ದೇಶದಲ್ಲಿ ಹೋಗಿ ಇಳಿದು ಅಲ್ಲಿಂದ ಟುವರ್ಡ್ಸ್ ನಾವು ಚೈನಾ ಬಾರ್ಡ್ರ್ವರೆಗೂ ಹೋಗಿ 4-5 ದಿವಸ.
ಓಕೆ. ಹ್ಮ್ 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 ಓಕೆ
ಸೊ ಅಲ್ಲಿಂದ ಮಾನಸ ಸರೋವರ ತಲುಪಿ, ಮಾನಸ ಸರೋವರದಿಂದ ಆದಮೇಲೆ ಯಮದ್ವಾರ ಅನ್ನೋ ಒಂದು ಜಾಗಕ್ಕೆ ಹೋಗಿ ಯಮದ್ವಾರ ಪ್ರದಕ್ಷಿಣೆ ನಮಸ್ಕಾರಗಳೆಲ್ಲ ಮಾಡಿಕೊಂಡು ಅಲ್ಲಿಂದ ಕೈಲಾಸ ಪೂರ್ತಿ ಪ್ರದಕ್ಷಿಣೆ ಮುಗಿಸ್ಕೊಂಡು ನಾವೀಗ 2 ದಿವಸದಿಂದ ಬಂದಿದ್ದೀವಿ.
ಓಕೆ. ಹ್ಮ್ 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 ಹ್ಮ್
ಸೊ ಕಲಿಯುಗದಲ್ಲಿ ಸಾಕ್ಷಾತ್ತು ನಮಗೆ ಹೆವೆನ್ ಅಂತ ನಾವೇನೇನು ಹೇಳ್ತೀವಿ, ಅಲ್ಲಿ ಹೋದರೆ ಆ ಅನುಭವ ನಮ್ಗೆ ಸಿಕ್ತು.
ಓಕೆ. ಹೌದು, ಮಾನಸ ಸರೋವರದಲ್ಲಿ.
ಯಾಕೆಂತಂದರೆ ಮಾನಸ ಸರೋವರ ಮತ್ತು ಆ ಕೈಲಾಸ ಯಾತ್ರಾ ಪರಿಕ್ರಮದಲ್ಲಿ ಆ ಪ್ರದಕ್ಷಿಣೆ ಮಾಡ್ತಾ ಇರಬೇಕಾದ್ರೆ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಜನಗಳು, ನಾವಾದರೂ ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ, ಅಲ್ಲಿರ್ತಕ್ಕಂಥ ಲೋಕಲ್ ಜನ ಎಲ್ಲ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಅಷ್ಟು ದಿವಸ ಅಷ್ಟು ಚಳಿ ಇದ್ದರು ಮಂಜಿದ್ರು ಇಷ್ಟೊಂದು ಕಷ್ಟಪಟ್ಕೊಂಡು ಮಾಡ್ತಿದ್ದಾರೆ ಅಂದರೆ ಅನೇಕ ಮಹಾತ್ಮರು ನಡೆದಿರ್ತಕ್ಕಂಥ ಜಾಗ, ಅಂಥ ಜಾಗಕ್ಕೆ ಹೋಗಿ ಬರಬೇಕು ಅಂದರೆ ನಿಜವಾಗ್ಲೂ ಭಗವಂತನೇ ನಮ್ಮನ್ನು ಕರ್ಸ್ಕೊಂಡಿದ್ದಾನೆ ಅಂತ ಒಂದು ಅನುಭೂತಿ ನಮಗೆ ಅಲ್ಲಿ ಸಿಕ್ತು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಖಂಡಿತ. ಹ್ಮ್ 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 ಓಕೆ ಗುರುಜಿ, ಇದು ಮೊದಲನೇ ಬಾರಿ ಭೇಟಿನ ಅಥವಾ ಬರ್ತಾ ಇರ್ತೀರಾ ಹಾಗಾಗ?
ಇಲ್ಲೆಲ್ಲ ಬರ್ತಾ ಇರ್ತೀವಿ ನಾವು, ಯಾವಾಗ 6 months ಒಂದು ಸಾರಿ ನಾವು ಖಂಡಿತ
ಓಕೆ. ಹ್ಮ್ ಹ್ಮ್ ಅಂದ್ರೆ ವಿದೇಶದಲ್ಲಿರೋರ್ನ ಇಲ್ಲಿ ಕರ್ಕೊಬಂದು ತೋರಿಸ್ತಾ ಇರ್ತೀರಾ, ಪ್ರತಿ ವರ್ಷನೂ ಕೂಡ ಬರ್ತಿರ್ತೀರಾ ಹಾಗಿದ್ರೆ?
ಕರ್ಕೊಂಡು ಬರ್ತೇವೆ. ಹೌದು ಹೌದು, ಖಂಡಿತ
ಅಂದ್ರೆ ಪ್ರತಿ ವರ್ಷಕ್ಕೆ ಒಂದ್ 2 ಸತಿ ಬಂದು ಹೋಗ್ತೀರಾ.
ಹೌದು.
ಸೊ ಗುರುಜಿ, ಇನ್ನೊಂದು ಕೇಳ್ಬಿಟ್ಟೆ ನಾನು, ಅಮೇರಿಕದಂತಹ ದೊಡ್ಡ ದೇಶ ಪಾರ್ಲಿಮೆಂಟಿಗೆ ನಿಮ್ಮನ್ನ ಕರೆಸಿ ಶ್ಲೋಕ ಹೇಳಿಸ್ತಾರೆ. ಸೊ ಇದು ನಿಜವಾಗ್ಲೂ ಕೂಡ ಒಂದ್ ರೀತಿ ನಮಗ್ ಖುಷಿ, ನಮಗ್ ಹೆಮ್ಮೆ ಕೇಳೋದಕ್ಕೆ. ನಮ್ಮ ಭಾರತ ದೇಶದ ಒಬ್ರು ಆಚಾರ್ಯರು ಅಲ್ಲಿ ಹೋಗಿ ಶ್ಲೋಕ ಹೇಳೋದು ಅಂತಂದ್ರೆ ಹೇಗನ್ನಿಸ್ತು ನಿಮ್ಗೆ?
ನಿಜವಾಗ್ಲೂ ತುಂಬ ನಮ್ಮ ಎಲ್ಲ ಧರ್ಮಕ್ಕೂ ಎಷ್ಟೊಂದು ಬೆಲೆ ಕೊಡ್ತಾ ಇದ್ದಾರೆ ಅಂದರೆ, ಎಲ್ಲ ಶ್ಲೋಕ ಅದರ ಅರ್ಥ ಎಲ್ಲ ಮುಗಿಸಿದ ತಕ್ಷಣ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಿಂತ್ಕೊಂಡು ಚಪ್ಪಾಳೆ ಹೊಡೆದು ನಮ್ಮನ್ನು ಸ್ವಾಗತ ಮಾಡಿದ್ದು ನೋಡಿದ್ರೆ, ಸೊ ಅವ್ರಿಗೆ ಎಷ್ಟು ಬೇರೆಯವ್ರನ್ನ ಕಂಡ್ರೆ ಎಷ್ಟು ಗೌರವ ಇದೆ ಸೊ ಅನ್ನೋದನ್ನ ಅಲ್ಲಿ ನೋಡಿ ನಾವು ತಿಳ್ಕೊಬೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನೀವು ಆ ವಿಡಿಯೋನಲ್ಲಿ ಕೂಡ ಒಂದ್ಸಾರಿ ನೋಡ್ಬೋದು, ಎಲ್ಲರೂ ಎದ್ದು ನಿಂತು ಸೊ ನಮ್ಮನ್ನು ಸ್ವಾಗತ ಮಾಡಿ, ಸೊ ಎಲ್ಲರೂ ಪಿನ್ ಡ್ರಾಪ್ ಸೈಲೆನ್ಸ್ ಶ್ಲೋಕ ಹೇಳ್ತಾ ಇದ್ರೆ ಅಷ್ಟು ತನ್ಮಯತ್ವದಿಂದ ಕೇಳಿಸ್ಕೊಂಡು ತುಂಬ ಆನಂದ ಅನಿಸ್ತು ನಮಗೆ.
ಖಂಡಿತ ನೋಡ್ತೀನಿ. ಎಸ್. ಹ್ಮ್ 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 ಓಕೆ. ಗುರುಜಿ, ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
ಸೊ ನಾವು ಕೋಲಾರ ಡಿಸ್ಟಿಕ್ ಮುಳಬಾಗಲ್ ತಾಲೂಕು ಕೊಂಡೇನಹಳ್ಳಿ ಅಗ್ರಹಾರ ಅಂತ.
ಓಕೆ.
ಸೊ ನಾವು ನಮ್ಮ ತಂದೆಗೆ 6 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ಲರನ್ನೂ ಕೂಡ ನಾನು 30 ವರ್ಷದ ಹಿಂದೆ ಅಲ್ಲಿ ಹೋದ್ಮೇಲೆ ಎಲ್ಲರನ್ನೂ ಅಲ್ಲಿ ಕರೆಸ್ಕೊಂಡು, ನಮ್ಮ ಅಣ್ಣ ತಮ್ಮದರಲ್ಲಿ ಇಬ್ಬರೇ ನಮ್ಮೂರಲ್ಲಿದ್ದಾರೆ.
ಹ್ಮ್ ಹ್ಮ್ ವಿದೇಶಕ್ಕೆ ಕರ್ಸ್ಕೊಂಡಿದ್ದೀರಾ?
ಎಲ್ಲರೂ ಮಿಕ್ಕದೆಲ್ಲರೂ ಕೂಡ ನಮ್ಮ ಅಣ್ಣನ ಮಕ್ಕಳು, ನಮ್ಮ ತಂಗಿಯ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಮ್ಮಂದಿರು, ಅವ್ರ ಕುಟುಂಬ ಎಲ್ಲರೂ ಕೂಡ ಇವಾಗ ಅಲ್ಲಿದ್ದೀವಿ.
ಓಕೆ. ಹಾ. ಹ್ಮ್ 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 ಓ ಓಕೆ.
ಸೊ ನಾವು ನಮ್ಮ ಪರಿಪೂರ್ಣ ನಂಬಿಕೆ ಏನಂತಂದರೆ, ನಮ್ಮ ಕೈಲಾದಷ್ಟು ಸಹಾಯ ಫಸ್ಟ್ ನಮ್ಮ ಕುಟುಂಬಕ್ಕೆ, ನಮ್ಗೆ ಗೊತ್ತಿರೋರಿಗೆ, ಪಂಡಿತರಿಗೆ, ಇವ್ರಿಗೆಲ್ಲರನ್ನೂ ಕರೆಸ್ಕೊಂಡು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಅಲ್ಲಿ ನಾವೇ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದೀವಿ.
ಹ್ಮ್ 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 ಗುರುಜಿ, ಮತ್ತೊಂದು, ನಮ್ಮ ಹಿಂದೂ ಧರ್ಮ ಅಂದ ತಕ್ಷಣ ನಾನು ಮೊದಲೇ ಹೇಳಿದೆ ನಿಮಗೆ, ಎಲ್ಲೋದ್ರೂ ಕೂಡ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯಕ್ಕೆ ಕೈ ಎತ್ತಿ ಮುಗಿದು ಗೌರವ ಕೊಡ್ತಾರೆ. ಅದು ವಿದೇಶ ಆಗಿರ್ಬೋದು, ನಮ್ಮ ದೇಶದಲ್ಲಿ ಇನ್ನೂ ಬಿಡಿ ಮಾತಾಡೋದಕ್ಕಾಗೋಲ್ಲ. ಈ ಹಿಂದೂ ಧರ್ಮದ ಪ್ರಚಾರವನ್ನ ಯಾಕೆ ಮಾಡ್ಬೇಕು ಅಂತ ನಿಮ್ಗೆ ಅನಿಸ್ತು ಅಂತ?
ಇವಾಗ ಲೋಕ ಸಮಸ್ತ ಸುಖಿನೋ ಭವಂತು ಅಂತೀವಿ.
ಹ್ಮ್ ಹ್ಮ್
ಸೊ ನಾವು ಈ ಥರ ಮಾಡೋದ್ರಿಂದ ಇವಾಗ ಜನಗಳು ಕೂಡ ನಮ್ಮನ್ನು ನೋಡಿದ ತಕ್ಷಣ ಅಷ್ಟೊಂದು ಶ್ರದ್ಧಾಭಕ್ತಿಯಿಂದ ಬಂದು ದೇವಸ್ಥಾನದಲ್ಲಿ ಕೈ ಮುಗಿದು ಅವರು ಕಣ್ಣು ಮುಚ್ಕೊಂಡು ಅಷ್ಟು ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ, ಸೊ ನಾವು ಕೂಡ ನಮ್ಮ ಕೈಲಾದ ಸಹಾಯ ಮಾಡಿ, ನಾವು ಶ್ರದ್ಧಾಭಕ್ತಿ ತೋರಿಸಿ, ಧರ್ಮದ ಬಗ್ಗೆ ಗೌರವ ತೋರಿಸಿ ಈ ಥರ ಎಲ್ಲ ಮಾಡ್ತಾ ಇರೋದನ್ನು ನೋಡಿದ್ರೆ ಅವರು ಧರ್ಮದ ಬಗ್ಗೆ ಇನ್ನೂ ಸ್ವಲ್ಪ ನಂಬಿಕೆ ಬಂದು ಇದನ್ನು ಕಾಪಾಡಬೇಕು ನಾವು ಅನ್ನೋ ಒಂದು ಅಭಿಪ್ರಾಯ ಅವರಲ್ಲಿ ಉಂಟಾಗಬೇಕು.
ಓಕೆ. ಹ್ಮ್ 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 ಹ್ಮ್
ನಾವೇ ಅಶ್ರದ್ಧೆಯಿಂದ ಇದ್ದರೆ ಅವ್ರಿಗೆ ಇನ್ನೂ ನಂಬಿಕೆ ಹೊರಟೋಗುತ್ತೆ.
ಹ್ಮ್ ಹ್ಮ್
ನಾವೇ ನಮ್ಮ ಕೈಲಾದ ಸಹಾಯ ಅವ್ರಿಗೆ ಮಾಡಿ ಇದರಿಂದ ಎಲ್ಲರಿಗೂ ಅನುಕೂಲ ಆಗಬೇಕು, ಎಲ್ಲರೂ ಸಂತೋಷವಾಗಿರಬೇಕು ಅನ್ನೋ ಉದ್ದೇಶದಿಂದ.
ಓಕೆ. ಹ್ಮ್ ಹ್ಮ್ ಹಿಂದೂ ಧರ್ಮ ಪ್ರಚಾರ ಮಾಡ್ತಿದ್ರ ಗುರುಜಿ.
ಹೌದು.
ಪ್ರತಿ ದೇವಸ್ಥಾನದಲ್ಲೂ ಕೂಡ ಪ್ರಸಾದ ಕೊಟ್ಟಂತ ಟೈಮಲ್ಲಿ ಒಂದಗ್ಲು ಕೆಳಗಡೆ ಬಿದ್ರು ಕೂಡ ತೆಗೆದುಕೊಂಡು ಕಣ್ಣಿಗೆ ಒತ್ಕೊಂಡು ನಾವು ತಿಂತೀವಿ. ನೀವು ಇತ್ತೀಚೆಗೆ ಗಮನಿಸ್ತಾ ಇರ್ತೀರಾ, ತಿರುಪತಿ ಲಡ್ಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಪ್ರಾಣಿಯ ಕೊಬ್ಬನ್ನ ಬಳಸಿದ್ರು ಅಂತ. ಸೊ ಓರ್ವ ಅರ್ಚಕರಾಗಿ ಅದ್ರ ಜೊತೆಗೆ ಪ್ರಸಾದವನ್ನ ಕೂಡ ತಯಾರು ಮಾಡ್ತೀರಾ, ಮಡಿ ಮೈಲಿಗೆ ಅನ್ನುವಂಥದ್ದು ನಿಮಗೆ ಹುಟ್ಟಿನಿಂದಲೂ ಕೂಡ ಬಂದಿರುತ್ತೆ. ಸೊ ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ?
ತಿರುಪತಿನಲ್ಲಿ ವೆಂಕಟರಮಣ ನಮ್ಮ ಎಷ್ಟು ಭಕ್ತಿಯಿಂದ ನಾವು ದರ್ಶನ ಮಾಡ್ತೀವೋ, ಅದೇ ರೀತಿಯಾಗಿ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಪ್ರಸಾದನ ಕೂಡ ನಾವು ತಗೋತೀವಿ.
ಓಕೆ.
ಸೊ ಹಾಗಾಗಿ ಇದರಲ್ಲಿ ಏನಾದರೂ ಆ ಥರ ನಡೆದಿದೆಯೋ ಅನ್ನೋ ಅನುಮಾನ ಎಲ್ಲರಿಗೂ ಇವಾಗ ಭಕ್ತರಿಗೆಲ್ಲರೂ ಬಂದಿದೆ. ಅದಕ್ಕೋಸ್ಕರ ನಮ್ಮ ದೇಶದಲ್ಲೆಲ್ಲ, ವಿದೇಶಗಳಲ್ಲೂ ಕೂಡ, ನಮ್ಮ ದೇವಸ್ಥಾನಗಳಲ್ಲೂ ಕೂಡ ಅನೇಕ ರೀತಿಯಾಗಿರ್ತಕ್ಕಂತಹ ನ್ಯೂನಾತಿರಿಕ್ತ ದೋಷ ಪ್ರಾಯಶ್ಚಿತ್ತಾರ್ಥಂ, ಈ ಥರ ದೋಷ ಏನಾದರೂ ನಡೆದಿದ್ರೆ ಸೊ ಭಗವಂತನಲ್ಲಿ ಕ್ಷಮೆ ಕೇಳಿ ಶಾಂತಿ ಹೋಮಗಳು, ಜಪಗಳು ಈ ಥರ ಅನೇಕವಾಗಿರ್ತಕ್ಕಂಥದ್ದೆಲ್ಲನೂ ನಾವು ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್ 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 ಹ್ಮ್
ಆ ಥರ ನಡೆದಿದ್ದರೆ ಅದನ್ನು ಸರ್ಕಾರ ಕಂಡಿಡಿದು ಯಾರು ಆ ಥರ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಟ್ಟು ಇನ್ನು ಮುಂದೆ ಆ ಥರ ನಡಿಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಅಜ್ಞಾನಿನ ಮಯಾ ದೋಷಾನ್ ಅಶೇಷಾನ್ ವಿಹಿತಾನ್ ಹರೇ ಕ್ಷಮಸ್ವತ್ವಂ ಕ್ಷಮಸ್ವತ್ವಂ ಶೇಷಶೈಲ ಶಿಖಾಮಣಿ.
ಹ್ಮ್ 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 ಹ್ಮ್. ಓಕೆ.
ಸ್ವಾಮಿ ಸುಪ್ರಭಾತದಲ್ಲೇ, ವೆಂಕಟೇಶ್ವರನ ಸುಪ್ರಭಾತದಲ್ಲೇ ಈ ಶ್ಲೋಕವನ್ನು ಎರಡೆರಡು ಸಾರಿ ಹೇಳ್ತಾರೆ.
ಹ್ಮ್. ಓಕೆ.
ಸೊ ನಮಗೆ ತಿಳಿದು ತಿಳಿದೆ ಏನಾದರೂ ದೋಷ ನಡೆದಿದ್ರೆ ಸ್ವಾಮಿ ನೀನು ಕ್ಷಮಿಸಪ್ಪ ಅಂತ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಓಕೆ.
ಯಾರೋ ಮಾಡಿರ್ತಕ್ಕಂಥ ತಪ್ಪಿಗೆ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಸೊ ಇದನ್ನು ಕ್ಷಮಿಸು ನೀನು, ಇನ್ನು ಮುಂದೆ ಈ ಥರ ಆಗದಿರ ನಮ್ಮ ಸರ್ಕಾರದ ಅಧಿಕಾರಿಗಳು ಇವರೆಲ್ಲ ಕೂಡ ನೋಡ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹ್ಮ್. ಪ್ರಾರ್ಥಿಸ್. ಹ್ಮ್ ಹ್ಮ್. ಓಕೆ ಗುರುಜಿ, ಕೊನೆಯದಾಗಿ ನಮ್ಮ ಹಿಂದೂ ಧರ್ಮದ ಪ್ರಚಾರಕರಾಗಿ ಹಾಗೆ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯವನ್ನ ಒಂದು ಶಿಖರದ ರೀತಿ ಎತ್ತಿಡ್ಕೊಂಡು ಹೋಗ್ತಿದ್ದೀರಾ. ಸಾಕಷ್ಟು ಜನ ವಿದೇಶಿಗರಿಗೆ ನಮ್ಮ ಭಾರತ ದೇಶದ ನೆಲದ ಆ ಸೌಗಂಧವನ್ನ ಪರಿಚಯಿಸೋದಕ್ಕೆ ಹೋಗ್ತಿದ್ದೀರಾ. ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ನಿಜವಾಗ್ಲೂ ನಮ್ಮ ಧರ್ಮದಲ್ಲಿ ನಾವು ಯಾರು ಧರ್ಮದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಇಟ್ಕೋತಾರೋ ಅವರನ್ನು ಆ ಧರ್ಮ ಯಾವುದೋ ಒಂದು ರೀತಿಯಾಗಿ ಬಂದು ಸಂರಕ್ಷಣೆ ಮಾಡುತ್ತೆ ಅನ್ನೋದಕ್ಕೆ ಸಂದೇಹನೇ ಇಲ್ಲ.
ಹ್ಮ್ ಹ್ಮ್. ಓಕೆ.
ಸೊ ನಾವು ಮಂತ್ರ ಇತ್ಯಾದಿಗಳನ್ನು ಹೇಳುವಾಗ ಮಂತ್ರದ ಅರ್ಥ ನಮ್ಗೆ ಗೊತ್ತಿಲ್ಲದೆ ಇದ್ರೂ ಕೂಡ the sound vibration coming from the chanting that helps to our system without knowing us in a different ways ಅಂತ ನಾವು ಹೇಳ್ತೀವಿ.
ಹ್ಮ್ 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 hmm hmm. ಎಸ್.
ಅದರಿಂದ ಎಲ್ಲರಿಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಇತ್ಯಾದಿಗಳನ್ನು ಕೊಟ್ಟು ನಮ್ಮ ಧರ್ಮ ಇದೇ ರೀತಿಯಾಗಿ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಆನಂದವಾಗಿರಬೇಕು, ಸೌಖ್ಯವಾಗಿರಬೇಕು ಅಂತೇಳಿ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು.
ಹ್ಮ್. ನಮಸ್ತೆ ಗುರುಜಿ, ಇಲ್ಲಿವರೆಗೂ ಕೂಡ ನೀವು ನಮ್ಮೊಟ್ಟಿಗೆ ಹಿಂದೂ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೆ ನಿಮ್ಮ ವಿದೇಶ ಪ್ರಯಾಣದ ವಿಚಾರವಾಗಿ ಮಾಹಿತಿ ತಿಳಿಸ್ಕೊಟ್ರಿ, ಧನ್ಯವಾದಗಳು ನಿಮಗೆ.
Thank you. Thank you.
ವೀಕ್ಷಕರೇ, ನೋಡೋದ್ರಲ್ಲ, ಪ್ರಮುಖವಾಗಿ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ, ನಮ್ಮ ಹಿಂದೂ ಧರ್ಮದ ನೆಲದ ಸೌಗಂಧವನ್ನ ಪಸರಿಸೋದಕ್ಕೆ ಕೇವಲ ನಮ್ಮ ದೇಶ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ 3 ದಶಕಗಳಿಂದ ಇದ್ದು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಕೆಲವೊಂದಿಷ್ಟು ವಿಚಾರಧಾರೆಗಳನ್ನ ಪಸರಿಸುತ್ತಾ ಅದ್ರ ಜೊತೆಗೆ ಅಲ್ಲಿರುವಂತಹ ವಿದೇಶಿಗರನ್ನ ನಮ್ಮ ಭಾರತಕ್ಕೆ ಕರೆದುಕೊಂಡು ಬಂದು ಕೆಲವೊಂದಿಷ್ಟು ಪುಣ್ಯಕ್ಷೇತ್ರದ ದರ್ಶನ ಮಾಡುವ ಮುಖಾಂತರವಾಗಿ ಇಡೀ ಪ್ರಪಂಚದಾದ್ಯಂತ ಹಿಂದೂ ಧರ್ಮದ ಪ್ರಚಾರಕರಾಗಿ Archaka Krishnamacharya ಅವರು ತೊಡ್ಕೊಂಡಿರೋದು. ಸೊ ಇದಾಗಿತ್ತು ಈ ಹೊತ್ತಿನ ಕಾರ್ಯಕ್ರಮ. ನೋಡ್ತಾ ಇರಿ RajNews Kannada, ಇದು ಕನ್ನಡಿಗರ ಧ್ವನಿ.